ಸಿಸಿಬಿ ಪೊಲೀಸರಿಗೆ ತಂಗಿ ವಿರುದ್ಧ ನಟಿ ಕಾರುಣ್ಯ ರಾಮ್ ದೂರನ್ನ ಕೊಟ್ಟಿದ್ದಾರೆ. ತಂಗಿ ಸಮೃದ್ಧಿ ರಾಮ್, ಪ್ರತಿಭಾ, ಕಪಿಲ್, ಪ್ರಜ್ವಲ್, ರಕ್ಷಿತಾ, ರಕ್ಷಿತ್ ಹಾಗೂ ಸಾಗರ್ ಅನ್ನುವಂಥವರ ವಿರುದ್ಧ ಇದೀಗ ದೂರನ್ನ ಕೊಟ್ಟಿದ್ದಾರೆ. ಸಿಸಿಬಿ ಪೊಲೀಸರಿಗೆ ತಂಗಿ ವಿರುದ್ಧ ನಟಿ ಕಾರುಣ್ಯ ರಾಮ್ ದೂರನ್ನ ನೀಡಿದ್ದಾರೆ. ತಂಗಿ ಸಮೃದ್ಧಿ ರಾಮ್, ಪ್ರತಿಭಾ, ಕಪಿಲ್, ಪ್ರಜ್ವಲ್, ರಕ್ಷಿತ್ ಹಾಗೂ ಸಾಗರ್ ಅನ್ನುವಂಥವರ ವಿರುದ್ಧ ಇದೀಗ ಕಾರುಣ್ಯ ರಾಮ್ ದೂರನ್ನ ನೀಡಿದ್ದಾರೆ. ಕಾರುಣ್ಯ ರಾಮ್ ಜೊತೆಗೆ ಮನೆಯಲ್ಲೇ ವಾಸ ಇದ್ದ ಸಮೃದ್ಧಿ ರಾಮ್ ಖಾಸಗಿ ವ್ಯಕ್ತಿಗಳಿಂದ ಇಪ್ಪತ್ತೈದು ಲಕ್ಷ ಹಣ ಸಾಲ ಮಾಡಿದ್ದ ಆರೋಪ ಇದು. ಅಲ್ಲದೆ ಬಿಸ್ನೆಸ್ ಮಾಡಿ ಕೂಡ ಸಮೃದ್ಧಿ ಲಾಸ್ ಆಗಿದ್ರಂತೆ. ಮನೆಯಲ್ಲಿದ್ದ ಚಿನ್ನ ಮತ್ತು ಹಣವನ್ನ ಕೂಡ ಸ್ವಂತಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ. ಇದನ್ನ ಪ್ರಶ್ನೆ ಮಾಡ್ತಿದ್ದಂತೆ ಮನೆಯಿಂದ ಸಮೃದ್ಧಿ ದೂರ ಆಗಿದ್ದಾರೆ. ಮನೆ ಬಳಿ ಬಂದು ಗಲಾಟೆ ಸೇರಿದಂತೆ ವಾಟ್ಸಪ್ ಅಲ್ಲಿ ಅಶ್ಲೀಲವಾಗಿ ಸಂದೇಶ ಕಳಿಸಿದ್ರಂತೆ. ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಕ್ಕಂತಹ ಫೋಟೋಗೂ ಕೆಟ್ಟದಾಗಿ ಕಮೆಂಟ್ ಅನ್ನ ಅವರು ಮಾಡಿದ್ದಾರೆ. ಅವಾರ್ಡ್ ಫಾರ್ ಚೀಟರ್ಸ್ ಸೇರಿದಂತೆ ಬೇರೆ ಬೇರೆ ಪದವನ್ನ ಬಳಸಿ ನಿಂದನೆ ಮಾಡಿದ್ದಾರೆ. ಆರ್ ಆರ್ ನಗರ ಠಾಣೆಗೆ ಇದೀಗ ನಟಿ ಕಾರುಣ್ಯರಾಮ್ ದೂರನ್ನ ಕೊಟ್ಟಿದ್ದಾರೆ. ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಎನ್ ಸಿ ಆರ್ ಕೂಡ ದಾಖಲಾಗಿದೆ. ದೂರನ್ನ ಪಡೆದು ಇದೀಗ ಸಿಸಿಬಿ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಎಸ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಂದ್ ಕಡೆ ಕಾರುಣ್ಯರಾಮ್, ಇನ್ನೊಂದ್ ಕಡೆ ಅವರ ತಂಗಿ ಸಮೃದ್ಧಿ ರಾಮ್. ಇವರಿಬ್ರು ಅಕ್ಕ ತಂಗಿರು. ಸೊ ಈ ಒಂದು ಹಣದ ವಿಚಾರವಾಗಿ ಈ ರೀತಿಯ ಒಂದು ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆರ್ ಆರ್ ನಗರ ಪೊಲೀಸ್ ಠಾಣೆಗೆ ತೆರಳಿ ಕಾರುಣ್ಯರಾಮ್ ಅವರು ದೂರನ್ನ ಕೊಟ್ಟಿದ್ದಾರೆ.